ಏನ್ ನಿನ್ನ ಹೆಸರು? ನಿತಿನ್. ನನ್ನ ವಿಡಿಯೋಸ್ ನೋಡ್ತೀಯಾ? ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಾಗು ಯಾದವ್. ಏನಕ್ಕಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ನಾನು ವದ್ದಿಕೆರೆ ಸಿದ್ದಪ್ಪನ ಜಾತ್ರೆಗೆ ಬಂದಿದ್ದೀನಿ. ನೋಡಿ, ತೇರು ಕೂಡ ಅಲ್ಲಿದೆ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಹಾಗೆ ನನ್ನ ಫ್ಯಾನ್ಸು ಕೂಡ ತುಂಬ ಜನ ಬಂದಿದ್ದಾರೆ. ಅವರಿಗೆಲ್ಲ ಸೆಲ್ಫಿ ಕೊಟ್ಟು ಕೊಟ್ಟು ಆಲ್ಮೋಸ್ಟ್ ಸುಸ್ತಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಈ ಕಡೆಯಿಂದ ಬಂದೆ. ನೋಡಿ, ತೇರು ಹೋಗ್ತೈತಲ್ಲ. ಏನ್ ನಿನ್ನ ಹೆಸರು? ನಿತಿನ್. ನನ್ನ ವಿಡಿಯೋಸ್ ನೋಡ್ತೀಯಾ?
ಇನ್ಸ್ಟಾಗ್ರಾಮಿಗೆ ಹಾಕ್ತೇನೆ ನೋಡು.
ಹೌದಾ?
ನಾಳೆ ಇನ್ಸ್ಟಾಗ್ರಾಮಿಗೆ ಹಾಕ್ತೇನೆ ನೋಡು.
ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಹುಡುಗ ಕೂಡ ನನ್ನ ವಿಡಿಯೋಸ್ನ ನೋಡ್ತಾನಂತೆ. ತುಂಬಾ ಖುಷಿ ಆಯ್ತು, ಇಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಹೃದಯದಲ್ಲೂ ನಾನಿದ್ದೀನಿ ಅಂತ.
ತುಂಬ ಹೊಟ್ಟೆ ಹಸಿವಾಗಿತ್ತು, ಅದಕ್ಕೆ ಪಾನಿಪುರಿ ತಿಂತಾ ಇದ್ದೀನಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ತೇರು ಕೂಡ ಹರಿಯುತ್ತೆ. ಎಲ್ಲರೂ ತುಂಬ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ ವದ್ದಿಕೆರೆ ಸಿದ್ದಪ್ಪ ಸ್ವಾಮಿಯ ತೇರು ಹರಿಯೋದನ್ನು ನೋಡೋಕೆ. ಅದು ಒಂದು ಅದ್ಭುತ ಅಂತಲೇ ಹೇಳ್ಬೋದು.
ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ರು. ತುಂಬ ಖುಷಿ ಆಯಿತು. ಅವರು ನನ್ನ ಜೊತೆ ಸೆಲ್ಫಿ ತೊಗೊಂಡಿದ್ದಾಗಿರ್ಬೋದು, ನನ್ನ ಜೊತೆ ಮಾತಾಡಿದ್ದು, ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಎಲ್ಲರೂ. ಹಾಗೆ ಬ್ರದರ್ ನನಗೆ ಒಂದು ಸೆಲ್ಫಿ, ನನಗೆ ಒಂದು ಸೆಲ್ಫಿ ಅಂತ ಎಲ್ಲರೂ ಕೇಳ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯವಾದ ಧನ್ಯವಾದಗಳು. ಇಷ್ಟೊಂದು ಪ್ರೀತಿಸ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. I love you all.